ಶ್ರೀಮದ್ ವೀರಶೈವ ಮಹಾಮಾತಾ ಸ್ಥಾಪನಾಚಾರ್ಯರಾದ ಜಗದ್ಗುರು ಶ್ರೀ ರೇವಣಸಿದ್ದೇಶ್ವರರು ಪರಶಿವನ ಅಪ್ಪಣೆಯಂತೆ ಭೂಲೋಕದಲ್ಲಿ ಸುಕ್ಷೇತ್ರ ಕೊಲ್ಲಿಪಾಕಿ ಸೋಮನಾಥ ಲಿಂಗದೊಳು ಉದ್ಭವಿಸಿ 1400 ವರ್ಷಗಳ ಪರ್ಯಂತ ದೇಶದೊಳು ಸಂಚರಿಸಿ ಶಿವ ಧರ್ಮವನ್ನು ಸ್ಥಾಪಿಸಿ ಅನೇಕ ಶಿವಭಕ್ತರಿಗೆ ಶಿವದೀಕ್ಷೆಯನ್ನು ಕೊಟ್ಟ ಪವಿತ್ರ ಪುಣ್ಯಕ್ಷೇತ್ರಗಳಲ್ಲಿ ವಿಜಯಪುರ ಜಿಲ್ಲೆಯ ಇಂಡಿ ಸುಕ್ಷೇತ್ರ ಹೊರ್ತಿ ಕೂಡ ಒಂದು. ಇದರ ಕೀರ್ತಿಯು ಇಂದು ದಶ ದಿಕ್ಕುಗಳಲ್ಲಿ ಹರಡಿದೆ. ಅದರಂತೆ ಇಂದು ಶ್ರೀ ರೇವಣಸಿದ್ದೇಶ್ವರ ಪಲ್ಲಕ್ಕಿ ಉತ್ಸವ ಅದ್ದೂರಿಯಾಗಿ ನೆರವೇರಿತು. ಸಾಯಂಕಾಲ 4 ಗಂಟೆಗೆ ಶ್ರೀ ರೇವಣಸಿದ್ದೇಶ್ವರ ಪಲ್ಲಕ್ಕಿ ಹಾಗೂ ನಂದಿ ಕೋಲ್ ಮೆರವಣಿಗೆ ವಾದ್ಯ ಸಂಗೀತ ನೃತ್ಯ ವೈಭವದೊಂದಿಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಗ್ರಾಮದ ಹೊರವಲಯದಲ್ಲಿ ಇರುವ ಮಾಳಮ್ಮ ಗುಡ್ಡ ಏರಿ ಮಾಳಮ್ಮಳಿಗೆ ದರ್ಶನವನ್ನು ನೀಡಿದ ಶ್ರೀ ರೇವಣಸಿದ್ದೇಶ್ವರ ಪಲ್ಲಕ್ಕಿ ಉತ್ಸವ ಮೂಲ ದೇವಾಲಯಕ್ಕೆ ತಲುಪಿತು. ಶ್ರೀ ರೇವಣಸಿದ್ದೇಶ್ವರ ಪಲ್ಲಕ್ಕಿ ಉತ್ಸವ ಗುಡ್ಡವನ್ನು ಏರುತ್ತಿದ್ದಂತೆಯೇ ನೆರೆದ ಭಕ್ತ ಸಮೂಹ ಜೈಕಾರ ಮುಗಿಲು ಮುಟ್ಟಿತ್ತು. ಹಾಗೂ ಬೆಳಗ್ಗೆಯಿಂದ ಲಕ್ಷಾಂತರ ಜನರು ಸರದಿ ಸಾಲಿನಲ್ಲಿ ನಿಂತು ಶ್ರೀ ರೇವಣಸಿದ್ದೇಶ್ವರ ದೇವರ ದರ್ಶನವನ್ನು ಪಡೆದರು. ಜಾತ್ರೆಗೆ ಬಂದಂತಹ ಭಕ್ತರಿಗೆ ನಿರಂತರ ಮಹಾಪ್ರಸಾದದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಹಾಗೂ ಈ ಬಾರಿ ಜಾತ್ರೆ ಸುಸಜ್ಜಿತವಾಗಿ ಶಾಂತಿಯುತವಾಗಿ ನಡೆಯಲು ಹೊರ್ತಿ ಪೊಲೀಸ್ ಠಾಣೆ ಪಿಎಸ್ಐ ಸೀತಾರಾಮ್ ಲಮಾಣಿ ನೇತೃತ್ವದಲ್ಲಿ ವ್ಯಾಪಕ ಪೊಲೀಸ್ ಬಿಗಿ ಬಂದೋಬಸ್ತನ್ನು ಕೈಗೊಳ್ಳಲಾಗಿತ್ತು. ಸಚಿನ್ ಇಂಡಿ, NKS TV4, Vijayapura.
ಅಲ್ಲಿ ಮ್ಯಾಲ ಮ್ಯಾಲ ಬರ್ತೈತಿ. ಅಲ್ಲೇ ಅಲ್ಲೇ ಹೋಗ್ಬೇಕು.